ಇಟ್ಕೊಳ್ಳಿ, ಕಪ್ ಇಟ್ಕೊಳ್ಳಿ, ತಗೊಳ್ಳಿ, ಇಟ್ಕೊಳ್ಳಿ.
ಓಕೆ, ಹಾಂ ಹಾಂ, ವಾವ್, ಹಾಂ,
ನೋಡಿ, ಕಾಫಿ ಕಪ್ ಇಟ್ಕೊಂಡು ಇಲ್ಲಿ ಫೋಟೋ ತೆಗೆಸ್ಕೊಳಕ್ಕೆ ಜನ, ಸೆಲ್ಫಿ ಸ್ಪಾಟ್.
ಅಯ್ಯೋ ಭಾಳ ಚೆನ್ನಾಗಿದೆ ನಿಜಕ್ಕೂ. ಓಕೆ, ಎಷ್ಟಾಗುತ್ತೆ ಒಂದು ಕೆ ಜಿಗೆ ಎಕ್ಸ್ಟ್ರಾ ಅವ್ರಿಗೆ?
ಅವರಿಗೆ 1000 ರುಪೀಸ್ ಆಗುತ್ತೆ, 1000, 1200 rupees per ಕೆಜಿಗೆ.
ಪರ್ ಕೆ ಜಿಗೆ Extra charges Coffee ಪುಡಿ.
ಕೆಜಿಗೆ extra charges. courier. ಕಾಫಿ ಪೌಡ್ರಿಗೆ ಬರೀ ಅವರು 900 ರೂಪಾಯಿ ಕೊಡ್ತಾರೆ ಅಷ್ಟೇ, ಪ್ರೀಮಿಯಂ ರೇಂಜ್.
ಹಾಂ,
ಅದ್ರ ಮೇಲಿಂದ ಕೊರಿಯರ್ 1 ಟು ಡಬಲ್ ಕೊಟ್ಟು ತಗೊಳ್ಳೋರು ಇದ್ದಾರೆ ಸರ್. ಮೋರ್ ದೆನ್ 10 ಕೆಜಿ ತಗೊಳ್ಳೋರು ಇದ್ದಾರೆ.
10 kg.
10 KG ಬರೀ 10,000, 12,000 ಬರೀ ಅವ್ರು ಕೊರಿಯರ್ ಚಾರ್ಜೇ ಕೊಡ್ತಾರೆ. ಕಾಫಿ ಪೌಡರ್ ಡಬಲ್ ಅಷ್ಟು ಕೊರಿಯರ್ ಚಾರ್ಜ್ ಕೊಟ್ಟು ಅವ್ರ ಜಾಗಕ್ಕೆ ತರಿಸ್ಕೊಂತಾರೆ ಕಾಫಿ.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ, ಭಾಳ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ ಸರ್? ಈಗ ಎಲ್ಲಿ?
ನೆಕ್ಸ್ಟು ನಮ್ಮ ಶಾಪ್ ಮತ್ತು ಅಂದ್ರೆ ಔಟ್ಲೆಟ್, ನಮ್ದು ಕಾಫಿ ಔಟ್ಲೆಟ್ ಇದೆಯಲ್ಲ, ಕಾಫಿ ಔಟ್ಲೆಟ್ ಪ್ಲಸ್ ನಿಮಗೆ coffee roasting and grinding and chicory mixing and packing section ತೋರಿಸ್ತೀನಿ ನಿಮಗೆ.
ಓಕೆ, ಹ್ಞೂ, Okay,
Sir, this is our store.
ಹಾಂ,
ಜನಕ್ಕೆ ಡೈರೆಕ್ಟಾಗಿ ಆಕ್ಸೆಸ್ ಮಾಡುವಂಥ ಒಂದು ಪ್ಲೇಸ್ ಈಗ ನಿಮಗೆ ತೋರಿಸ್ತಾ ಇದೀನಿ.
ಓಕೆ, ಹಾಂ,
ಈ ನಮ್ಮ ಈ ಸ್ಟೋರ್ ಹಿಂದೆ ಸಮೇತ ಫ್ಯಾಕ್ಟ್ರಿ ಇದೆ.
ಓಕೆ,
ಇಲ್ಲಿ ಕಾಫಿ ಮಾತ್ರ, ಇಲ್ಲಿ ಚಿಕೋರಿ ಆಗಲ್ಲ ಮ್ಯಾನುಫ್ಯಾಕ್ಚರಿಂಗ್, ಇಲ್ಲಿ ಕಾಫಿ ಮಾತ್ರ ಆಗುತ್ತೆ.
ಹಾಂ, ಓಕೆ. ಇದು ಯಾವ ಏರಿಯಾದಲ್ಲಿದೆ ಅಂತ ಹೇಳ್ಬಿಡ ಫಸ್ಟ್.
ಇದು MG road sir. ಇದು Chikmagalur heart of the city. ಇದು ಚಿಕ್ಕಮಗಳೂರಿನ ಮ್ಯಾನ್ಹಟನ್ ಆಫ್ ಚಿಕ್ಕಮಗಳೂರು ಅಂತಾರಲ್ಲ, ಆ ಟೈಪು.
ಹಾಂ, ಓಕೆ, ಹಾಂ
ಇದು centre of the place city ಇದು.
ಹಾಂ, ಓಕೆ.
ಈ ಜಾಗದಲ್ಲೇ ನಮ್ಮ ಸ್ಟೋರ್ ಇದೆ.
19, ಹಾಂ,
1938ನೇ ಇಸ್ವಿಂದಾನು ಇದೇ ಜಾಗದಲ್ಲೇ ಇದೆ, ಇದೇ ಜಾಗದಲ್ಲೇ ಇದೆ,
ಇದೇ ಜಾಗದಲ್ಲಿ ನಿಮ್ಮ ತಾತ ತಂದೆಯವರು ಅಂದರೆ 4ನೇ ಜನ್ರೇಷನ್ ಬಂತು ಇಲ್ಲೇ ಇದೆ.
ಇಲ್ಲೇ ಇದೆ
ಓ ಅದ್ಭುತ. ಹಾಂ, ಓಕೆ ಓಕೆ. ಅವಾಗ ಹೇಗಿತ್ತು, ಈಗ ಹೇಗಿದೆ ಸರ್ ಇದು?
ಸರ್. ಆವಾಗ ತುಂಬ ಎಲ್ಲ ಹೆಂಚಿನ ಮನೆಗಳು, ಆವಾಗೆಲ್ಲ ಇದು ಅದು ಆ ಸೀನೇ ಬೇರೆ.
ಹಾಂ ಹಾಂ
2004ರವರೆಗೂ ಈ ರೋಡಿನ ಸೀನ್ ಬೇರೆ ಇತ್ತು.
ಹಾಂ,
ರೋಡ್ ವೈಡ್ನಿಂಗ್ ಆಯ್ತು ಇಲ್ಲಿ. ರೋಡ್ ವೈಡ್ನಿಂಗ್ ಆದಾಗ ಸುಮಾರು 15 ಅಡಿ ನಮ್ಮ ಜಾಗನೂ 15 ಅಡಿ 100 ಅಡಿ ಮೇಲ್ ಬಿಟ್ಕೊಟ್ವಿ.
ಓಕೆ, ಹಾಂ ಹಾಂ, ಈಗ ವಿಶಾಲವಾಗಿದೆ, ಅದ್ಭುತವಾಗಿದೆ.
ಹಂಗಾಗಿ ವಿಶಾಲವಾಗಿದೆ.
ಓಕೆ, 1938.
8 ಬಿಫೋರ್ ಇಂಡಿಪೆಂಡೆನ್ಸ್.
ಹಾಂ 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 ಹಾಂ, ಓಕೆ ಓಕೆ. ಪ್ರೈಡ್ ಆಫ್ ಚಿಕ್ಕಮಗಳೂರು.
ಚಿಕ್ಕಮಂಗ್ಳೂರಿಗೆ ಬಂದವ್ರು ಏನ್ ಗೊತ್ತಾ ಸರ್, ಏನಾದ್ರು ಒಂದು ಪ್ರಾಡಕ್ಟ್ ತಗೊಂಡೋಗ್ಬೇಕು ಅಂತ ಆಸೆ ಇರುತ್ತೆ.
ಹಾಂ, ಹೌದು
ಇವಾಗ ನಿಮ್ಮ ಧಾರವಾಡಕ್ಕೆ ಬಂದ್ರೇನು ಇವಾಗ ಮಿಶ್ರಾ ಪೇಡ ಏನೋ ಒಂದು ಊರು ತುಂಬ ಪೇಡ ಸಿಗುತ್ತೆ.
ಹೌದು ಹೌದು
ಬಟ್ ಹುಡ್ಕೊಂಡು ಹೋಗೋದು ಯಾಕೆ ಮಿಶ್ರಾ ಪೇಡ ಅಂತ?
ಹೌದು.
ಆ ಒಂದು ನಂಬಿಕೆ, ಆ ಟ್ರಸ್ಟ್ ಇರುತ್ತಲ್ಲ, ಅದು ವೆರಿ ಇಂಪಾರ್ಟೆಂಟ್.
ಹಂಗಾಗಿ ಇಲ್ಲಿಗೆ ಬಂದರೆ ಪಾಂಡುರಂಗ ಕಾಫಿ.
ಚಿಕ್ಕಮಂಗ್ಳೂರಿಗೆ ಬಂದವರು ಕಾಫಿ ಅಂತ ನೀವು ಯಾರನ್ನೇ ಹೋಗಿ ಕೇಳಿದ್ರು ಪಾಂಡುರಂಗಾಗ ಹೋಗಿ ಅಂತಾರಷ್ಟೇ.
ಹಾಂ ಸರ್, ಅದನ್ನ ಕೇಳಿ ನಾನು ಇಲ್ಲಿಗೆ ಬಂದಿದ್ದು. <laughs> ಇದು ಕೆಲವು ವಸ್ತುಗಳನ್ನ ಹಾಗೆ.
ಸೊ ಇಲ್ಲೇನಪ್ಪ ಅಂದ್ರೆ ಇಲ್ಲೇನಪ್ಪ ಅಂದ್ರೆ ನಮ್ಮ ಸ್ಟೋರಲ್ಲಿ ನಿಮ್ಮ ಪ್ಯಾಲೆಟ್, ನಿಮ್ಮ ನಾಲ್ಗೆ ರುಚಿ ಹೇಗಿದೆ ಅದಕ್ಕೆ ತಕ್ಕಂತೆ ಕಾಫಿಗಳು ಕೊಡ್ತೀವಿ ನಾವಿಲ್ಲಿ.
ಹಾಂ ಹಾಂ. ಓಹೋ, ಅಂದರೆ ಯಾವುದೋ ಒಂದು ಬ್ರ್ಯಾಂಡ್ ಅಲ್ಲ, ಸುಮ್ಮನೆ ಇದನ್ನ ಇಟ್ಟಿವಿ ನೀವು ತೊಗೊಂಡು ಹಂಗಲ್ಲ.
ಇವಾಗ ಹಂಗಲ್ಲ ಹಂಗಲ್ಲ ಹಂಗಲ್ಲ.
ಹಾಂ
ಇಲ್ಲಿ ಏನಪ್ಪಾ ಅಂದ್ರೆ ಇವಾಗ ಬ್ಲ್ಯಾಕ್ ಕಾಫಿ ಕುಡಿಯೋರ್ಗೆನೆ ಒಂದು 10 ಥರ ಇದಾವೆ, ಅದರಲ್ಲೇ ಬೇರೆ ಬೇರೆ ಥರ ಇದೆ.
ಹಾಂ
ಕೆಲವ್ರಿಗೆ ಕಾಫಿ ಒಳಗಡೆ, ಬ್ಲ್ಯಾಕ್ ಕಾಫಿ ಒಳಗಡೆ ಹೊಗೆ ವಾಸನೆ ಬರಬೇಕು, ಕೆಲವ್ರಿಗೆ ಬರೀ ಮಧುರವಾಗಿರ್ಬೇಕಷ್ಟೇ, ಲೈಟಾಗಿರ್ಬೇಕು.
ಹಾಂ ಹಾಂ
ಇನ್ನೊಬ್ಬರಿಗೆ ಹಾಲಿನ ಜೊತೆ ಕುಡಿತಾ ಇರ್ತಾನೆ ಪ್ಯೂರ್ ಕಾಫಿ.
ಹಾಂ. ಓಕೆ,
ಆದ್ರೆ ಅವರವ್ರ ರುಚಿಗೆ ತಕ್ಕಂತೆ ಕಾಫಿ ಕೊಡ್ತೀವಿ.
ಹೌದಾ? ಹಾಂ ಹಾಂ.
ನಮ್ಗೆ ಮೇನ್ ಸಕ್ಸಸ್ ರೇಟ್ ಇಂಪಾರ್ಟೆಂಟ್ ಅಷ್ಟೇ.
ಹಂಗಾದ್ರೆ ಇಲ್ಲಿ ಬಂದು ನನಗೆ ಯಾವ ಥರ ಕಾಫಿ ಬೇಕು ಅಂತ ಪೌಡ್ರ್ ಬೇಕಂದ್ರೆ ಅದನ್ನು.
ಆ ಪ್ಯಾಲೆಟ್ಗೆ ತಕ್ಕಂತೆ ನಾವು ಕೊಡ್ತೀವಿ ಅಷ್ಟೇ.
ಏ ಅದ್ಭುತ.
ನಿಮಗೆ ತೋರಿಸ್ತೀನಿ ಬನ್ನಿ ಅದು ಏನೇನಿದೆ.
ಬನ್ನಿ ಸರ್, ಬನ್ನಿ. ಓಕೆ. ಹ್ಞೂ ಹ್ಞೂ. ಈಗ ಇಲ್ಲಿಂದ ಹೋಗ್ಬೇಡ ಸರ್, ಇಲ್ಲಿ ಮತ್ತೆ.
ಇಲ್ಲಿ ನಮ್ದೊಂದು ಇದೊಂದು ಸೆಲ್ಫಿ ಸ್ಪಾಟ್ ಸರ್ ಇದು.
ಹಾಂ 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 ಹಾಂ.
ಬನ್ನಿ ಇಲ್ಲಿ ನಿಂತ್ಕೊ ಬನ್ನಿ, ಈ ಕಡೆ ನಿಂತ್ಕೊಳ್ಳಿ, ಈ ಕಡೆ ನಿಂತ್ಕೊಳ್ಳಿ, ಕಪ್ ಇಟ್ಕೊಳ್ಳಿ, ತಗೊಳ್ಳಿ ಇಟ್ಕೊಳ್ಳಿ.
ಎಲ್ಲಿ? ಹೌದಾ? ಓಕೆ. ಹಾಂ ಹಾಂ. ವಾವ್. ಹಾಂ.
ನೋಡಿ ಕಾಫಿ ಕಪ್ ಇಟ್ಕೊಂಡು ಇಲ್ಲಿ ಫೋಟೋ ತೆಗೆಸ್ಕೊಳಕ್ಕೆ ಜನ, ಸೆಲ್ಫಿ ಸ್ಪಾಟ್.
<laughs> ಅಯ್ಯೋ, ಭಾಳ ಚೆನ್ನಾಗಿದೆ ನಿಜಕ್ಕೂ. ಓಕೆ ಸರ್, ಯಾವುದೇ ಒಂದು ಪ್ರಾಡಕ್ಟ್ ಮಾಡೋವರೆಗೆ ನಿಮ್ಮದು ಸರ್, ಮಾಡಿದ ಮೇಲೆ ನಮ್ಮದು.
ಅದು ನಿಜ.
ಇದು ಚಿಕ್ಕಮಗಳೂರಿನ ಹೆಮ್ಮೆ ಮತ್ತು ನಮ್ಮ ಕರ್ನಾಟಕದ ಹೆಮ್ಮೆ ಕೂಡ.
ಹೌದು, ಪ್ರೈಡ್ ಆಫ್ ಚಿಕ್ಕಮಂಗ್ಳೂರು ನಮ್ಮ ಸರ್. ಇದು ಜಸ್ಟ್ ನಾವು ಕಾಫಿ ಪುಡಿ ಅಂತ ಕನ್ಸಿಡರ್ ಮಾಡಲ್ಲ ಇದನ್ನ.
ಹಾಂ
ಇದು ನಮ್ಮೂರಿನ ಮರ್ಯಾದೆ, ನಮ್ಮೂರಿನ ಹೆಮ್ಮೆ.
ಅಲ್ವಾ? ಹಾಂ
ನೀವು ಯಾವುದೋ ಒಂದು ಇವಾಗ ಧಾರವಾಡಕ್ಕೆ ಹೋಗಿ ಯಾವುದೋ ಬೀದಿಯಲ್ಲಿ ಮಾರುವಂತ ಪೇಡ ತಗೊಂಡೋಗ್ಬಿಟ್ಟು ಧಾರವಾಡ ಪೇಡ ಚೆನ್ನಾಗಿಲ್ಲ ಅಂದ್ರೆ ತಪ್ಪಾಗತ್ತೆ ಅಲ್ವಾ?
ಹೌದು. ಹಾಂ ಹೌದು ಹೌದು ಹೌದು.
ಹಾಗೇನೆ ಹುಡ್ಕೊಂಡೋದ್ರೆ ಒಳ್ಳೆ ಪದಾರ್ಥ ಸಿಗುತ್ತೆ ನಿಮ್ಗೆ. ಅದೇ ತರ ನೀವು ಚಿಕ್ಕಮಂಗ್ಳೂರಿಗೆ ಬಂದಾಗ ಜನರನ್ನ ಕೇಳಿದ್ರೆ they will suggest our name. ಅದು Panduranga coffee.
PandurangaCoffee ನಿಮ್ದಲ್ಲ, ನಮ್ದು. <laughs> ಮುಂದೆ ಶಾಪು, ಹಿಂದೆ.
ಹಿಂದೆನೆ ಫ್ಯಾಕ್ಟ್ರಿ ಇದೆ, ಒಂದು ಸ್ಮಾಲ್ ಫ್ಯಾಕ್ಟ್ರಿ ಇಲ್ಲಿ, ಇನ್ನೊಂದು ದೊಡ್ಡ ಫ್ಯಾಕ್ಟ್ರಿ ನೀವೆಲ್ಲ ನೋಡಿದ್ರಲ್ಲ ಅದು.
ಹೌದು, ಅದ್ರ ಸ್ಮಾಲು. ಆಮೇಲೆ ಬಂದವ್ರಿಗೆ ಇಲ್ಲಿ ನೋಡೋಕೆ ಅವಕಾಶ ಇದೆಯಾ?
ಅದು ಕೆಲವ್ರಿಗೆ ಬಿಡ್ತೀವಿ ಅಷ್ಟೇ, ಎಲ್ಲರಿಗೂ ಬಿಡಲ್ಲ.
ಹೌದಾ? ಒಂದಿಷ್ಟು ಕುತೂಹಲ ಇರುತ್ತಲ್ಲ, ಅದಕ್ಕೆ ಕೇಳಿದೆ.
ಇಲ್ಲ, ಈವನ್ ಇಂಡಸ್ಟ್ರಿಯಲ್ ವಿಸಿಟ್ ಎಲ್ಲ ಇರುತ್ತೆ, ಮಕ್ಕಳೆಲ್ಲ ಬರ್ತಾರೆ.
ಹೌದಾ? ಸೊ ಹಂಗಾರೆ ಒಳ್ಳೇದು.
ಪ್ರತಿ ವಾರಕ್ಕೆ ಸುಮಾರು ಒಂದು 4-5 ಕಾಲೇಜ್ ಮಕ್ಕಳಾದ್ರೂ ಇದ್ದೇ ಇರ್ತಾರೆ.
ಯಾರನ್ನ ಮಕ್ಕಳು? ಓ ಹಾಂ.
ಕೇರಳದು, ತಮಿಳ್ನಾಡು, ಅವ್ರಿಗೆಲ್ಲ ಕಾಫಿ ಬಗ್ಗೆ ಗೊತ್ತಿರಲ್ಲ, ನಾವು ಹಾಫ್ ಆನ್ ಅವರ್ ಅವ್ರಿಗೆ ಎಕ್ಸ್ಪ್ಲನೇಷನ್ ಕೊಟ್ಟು ಕಳಿಸ್ತೀವಿ.
ಏ ಹಂಗಾದ್ರೆ ಒಳ್ಳೇದು, ಇದನ್ನ ಯೂಸ್ ಮಾಡ್ಕೊಳ್ಳಿ ನಮ್ಮವ್ರು.
ಹೌದು, ಯೂಸ್ ಮಾಡ್ಬೋದು, ಯಾರು ಬೇಕಾದ್ರೂ.
ಯಾಕೆ ಅಂದ್ರೆ
ಇದೆ ಅದು.
ಬರ್ಬೋದಾ?
ಹೌದೌದು.
ಏನು ಎಲ್ಲಿ ಭೇಟಿ ಕೊಡ್ಬೇಕು ಅವ್ರು? ಮೊದಲೇ ಹೇಳ್ಬೇಕಾ?
ಅವ್ರು ನನ್ನ ಇಮೇಲ್ ಐಡಿಗೆ ರಿಕ್ವೆಸ್ಟ್ ಲೆಟರ್ ಮಾಡಿದ್ರೆ ನಾವು ಪರ್ಮಿಷನ್ ಲೆಟರ್ ಇದು ಮಾಡ್ತೀವಿ, ಆಮೇಲೆ ಬರ್ಬೋದು ಅವರು.
ಓಕೆ. ಹಾಂ, ಹಂಗಾರೆ ನಿಮ್ಮ ಇಮೇಲ್ ID ಹಾಕಿರ್ತೀನಿ ನಾನು.
ಹಾಂ, ಹಾಕಿ ಹಾಕಿ ಬನ್ನಿ ಫ್ಯಾಕ್ಟ್ರಿ.
ಹಾಂ ಓಕೆ. ಈಗ ಫ್ಯಾಕ್ಟ್ರಿ. ಓಕೆ. ಹಾಂ. ಹ್ಞೂ.
ಇದು ಮೇಂಟೆನೆನ್ಸ್ ಅಲ್ಲಿ ಇದೆ ಅಂತ ಹೇಳದ್ನಲ್ಲ, ಇದೇ ಮೆಷಿನ್.
ಇದಾ?
ಹಾ, ಈ ಮೆಷಿನ್ ಮೇಂಟೆನೆನ್ಸ್ ಅಲ್ಲಿ ಇದೆ, ನಾಳೆಗೆ ರೆಡಿ ಆಗುತ್ತೆ.
ಹಾ, ಆಗ್ಲಿ, ಈಗ ಆಗೋದನ್ನು ತೋರಿಸ್ಬೇಡ.
ಇವಾಗ ಇಲ್ಲಿ ರೋಸ್ಟಿಂಗ್ ಆಗ್ತಾ ಇದೆ. ಇಲ್ಲಿ ಇದು 30 ಕಿಲೋ ರೋಸ್ಟರ್ ನೋಡಿ, ಇದು 30 ಕೆಜಿ ರೋಸ್ಟ್ ಆಗುತ್ತೆ ಇದರಲ್ಲಿ.
ಹಾ ಹಾ ಹಾ
ಇದೊಂದು 30 ಕೆಜಿ ರೋಸ್ಟ್ ಆಗುತ್ತೆ.
ಹಾ
ಅಲ್ಲಿರೋದು 100 ಕೆಜಿ ರೋಸ್ಟ್ ಆಗುತ್ತೆ ಪ್ರತಿ 15 ನಿಮಿಷಕ್ಕೆ.
ಓಕೆ. ಅಲ್ಲ, ಈಗ ಅಲ್ಲಿ ಆಗ್ತಿತ್ತಲ್ಲ, ಮತ್ತೆ ಯಾಕೆ ಇಲ್ಲಿ ಇಟ್ಕೊಂಡಿದ್ದೀರಿ ಇದನ್ನ ಯಾಕೆ?
ಅದು ದೊಡ್ಡ ರೋಸ್ಟರ್ಸ್, ಒಂದು ಸರಿಗೆ 250 300 400 ಕೆಜಿ ಹಾಕ್ಬೇಕಲ್ಲ, ಆದ್ರೆ ಇಲ್ಲಾಂದ್ರೆ ಬರೀ 30 ಕೆಜಿ ಹಾಕ್ಬೋದು.
ಹಾ ಹೌದು. ಹಾ ಹಾ ಹಾ
ಇವಾಗ ಕೆಲವು ಸರಿ ಸ್ಮಾಲ್ ಬ್ಯಾಚಸ್ ಇರುತ್ತೆ.
ಹಾ
ಇವಾಗ 30 ಕೆಜಿ ತಗೊಂಡು ಅದ್ರೊಳಗೆ ಹಾಕಕ್ಕಾಗಲ್ಲ.
ಓಕೆ. ಹಾ
ಬೆಂಕಿ ಇನ್ನು 300 ಕೆಜಿ 400 ಕೆಜಿಗೆ ಬರ್ತಾ ಇರುತ್ತೆ.
ಹಾ
30 ಕೆಜಿ ಹಾಕಿದ್ರೆ ನಮ್ಗೆ ಲಾಸ್ ಆಗ್ಬಿಡುತ್ತೆ. ಸೊ ಅದಕ್ಕೆ ತಕ್ಕಂತೆ 30 ಕೆಜಿ ರೋಸ್ಟು, 300 ಕೆಜಿ ರೋಸ್ಟು, 1500 ಕೆಜಿ ರೋಸ್ಟು ಹಂಗೆ ಮಾಡೋದು.
ಇವು ಎಲ್ಲ ಜರ್ಮನಿವೇ?
ಎಲ್ಲ ಜರ್ಮನಿ ಇದೆ. ಲುಡ್ವಿಗ್ಸ್ಬರ್ಗ್ ಇಲ್ಲಿದೆ ನೋಡಿ.
ಓಕೆ. ಅಲ್ಲ, ಜರ್ಮನಿಗೆ ಇವಾಗ ಆಗೋದಕ್ಕೆ ಕಾರಣ ಅಲ್ಲೇನು ಕಾಫಿ ಬೆಳಿತಾರ ಹೆಚ್ಚು ಅಥವಾ?
ಅಲ್ಲೇನು ಕಾಫಿ ಬೆಳೆಯಲ್ಲ, ಬಟ್ ಜರ್ಮನ್ಸ್ ಏನ್ ಗೊತ್ತಾ ಸರ್, ಅವ್ರದ್ದು ಪ್ರಿಸಿಷನ್ ಜಾಸ್ತಿ, ಅವ್ರದ್ದು ಮೆಟಲರ್ಜಿ ಅದು ಸೀಕ್ರೆಟ್ ಅವ್ರದ್ದು.
ಹಾ
ಜರ್ಮನ್ಸ್ ಏನ್ ಗೊತ್ತಾ sir, their machines are very very expensive but long lasting.
ಹಾ
ನಾವು ಸತ್ರು ನಮ್ಮ ಪೀಳಿಗೆಗಳಿಗೆಲ್ಲ ಇರುತ್ತೆ ಮಿಷನ್ ಅದು. ಆ ಥರ
ಅದಕ್ಕೆ ನೀವೆಲ್ಲ ಜರ್ಮನ್ ಟೆಕ್ನಾಲಜಿ.
ಎಲ್ಲ ಜರ್ಮನ್ಸ್ ಮೆಷಿನ್ಸ್ ಯೂಸ್ ಮಾಡೋದು ಅದೇ ಕಾರಣಕ್ಕೆ, ಮೇನ್ ಪ್ರಿಸಿಷನ್.
ಹಾ ಹಾ ಓಕೆ. ಬೇರೆ ಕಡೆ ಎಲ್ಲನೂ ಸಿಗುತ್ತೆ, ಬಟ್ ಇದು
ಹಾ, ಬಟ್ ಕ್ವಾಲಿಟಿ ಮೈನ್ ಅಷ್ಟೇ
ಕ್ವಾಲಿಟಿ. ಹಾ, ಇವೆಲ್ಲ ಯಾವ ಇಸ್ವಿಯಲ್ಲಿ ಬಂದಿದ್ವು ಸರ್ ಇವು?
ಸರ್. ಇದು ಒಂದೊಂದೊಂದೊಂದು ಟೈಮ್ ಇದೆ ಸರ್. ಇದು 1965, 1970, 1990.
ಓ ಹೌದಾ? ಇದೇನು ನೋಡ್ತೀರಿ ಇದು?
ಕರೆಕ್ಟಾಗಿ ರೋಸ್ಟ್ ಆಗ್ತಾ ಇದೆಯಾ ಇಲ್ವಾ ಅನ್ನೋದನ್ನ ಗಮನಿಸ್ತಾ ಇರಬೇಕು. ಇಲ್ಲ ಅಂದ್ರೆ ಸೀದೋಗುತ್ತೆ.
ಓ ಸೀದೋಗತ್ತಾ?
ಹಾ,
ಹಾ.
ಇದು 250 ಡಿಗ್ರಿ ನಿಯರ್ಲಿ ರೀಚ್ ಆಗುತ್ತೆ. ನೀವು ಇನ್ನೊಂದು 1-2 ನಿಮಿಷ ಜಾಸ್ತಿ ಬಿಟ್ರೆ ಬೆಂಕಿ ಬಿದ್ದುಬಿಡುತ್ತೆ, ಹೊತ್ತುರಿದು ಬಿಡುತ್ತೆ.
ಅಯ್ಯೋ,
ತುಂಬಾ ಪ್ರಜ್ಞೆ ಇಟ್ಕೊಂಡು ಕೆಲಸ ಮಾಡ್ಬೇಕಿದು.
ಎಷ್ಟು ನಿಮಿಷ?
ಸುಮಾರು 15 ನಿಮಿಷಕ್ಕೆ ಬಂದ್ಬಿಡುತ್ತೆ, 15ರಿಂದ 16 ನಿಮಿಷಕ್ಕೆ.
15 ನಿಮಿಷಕ್ಕೆ.
ನೋಡಿ ಈಗ ಲಾಸ್ಟ್ ಸ್ಟೇಜಸ್ ಬರ್ತಾ ಇದೆ. ಈಗ ನಾವೇನ ಹಂಗೆ ಬಿಟ್ರೆ ನೆಕ್ಸ್ಟ್ ಎಣ್ಣೆ ಬಿಡುತ್ತೆ, ಎಣ್ಣೆ ಬಿಟ್ಟು ಕಪ್ಪಾಗುತ್ತೆ, ಕಪ್ಪಾಗಿ ಬೆಂಕಿ ಹತ್ಕೊಂಡ್ಬಿಡುತ್ತೆ, ಕರ್ಪೂರ ಹುರಿದಂಗೆ ಹುರಿದು ಬಿಡುತ್ತೆ.
ಹಾ, ಅಯ್ಯೋ ಹೌದಾ?
ಆಮೇಲೆ ತುಂಬಾ ಗಮನ ಇಟ್ಕೊಂಡು ಮಾಡ್ತಾ ಇರ್ಬೇಕು, ಪ್ರಜ್ಞೆ ಇಟ್ಕೊಂಡು ಕೆಲಸ ಮಾಡ್ಬೇಕು. ದೇವ್ರ ಸೃಷ್ಟಿ ಸರ್.
ಅಲ್ವಾ?
ಆ ಬೀಜದೊಳಗಡೆ ಅಷ್ಟು ಪರಿಮಳ ತುಂಬಿಟ್ಟಿದಾನ ನೋಡಿ ದೇವರು.
ಹೌದು.
ಬಾ ಮಂಜ.
Yeah, next time.
Sir ಕುಮಾರ್ ಅಂತೇಳಿ ಸರ್.
ತಮ್ಮ ಹೆಸರು? ಹಾಂ ಹಾಂ. ಎಷ್ಟು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತೀರಿ?
ಸರ್ ನಾನು 40 ವರ್ಷ ಆಯಿತು ಸರ್ ಇಲ್ಲಿ ಬಂದು ಕೆಲಸಕ್ಕೆ ಸೇರ್ಕೊಂಡು. 40 ಇಯರ್ಸಿಂದ ಮಾಡ್ತಾಯಿದ್ದೀನಿ.
40 ವರ್ಷ.
ಹಾಂ ಹೌದು ಸರ್, 40 ವರ್ಷದಿಂದ.
ಯಜಮಾನ್ರ ಕಾಲ.
ಹೌದು, ಅವರ ಫಾದರ್ ಇದ್ದರು ಅವಾಗಿಂದನೂ ಮಾಡ್ತಾಯಿದ್ದೀನಿ ಸರ್ ನಾನು 40.
ಹಾಂ, ಹೌದಾ? ಅವಾಗ ನೀವು ಬಂದಾಗ ಹೇಗಿತ್ತಿದು?
ಸರ್ ಅವಾಗ ಬಂದಾಗ ಕೆಲವೊಂದು ಮಿಷಿನರೀಸ್ ಎಲ್ಲ ಇದ್ದವು, ಆದರೆ ಈಗೇನು ಅಡ್ವಾನ್ಸ್ ಟೆಕ್ನಾಲಜಿ ಬಂದಿದೆ ಆ ಥರ ಇರಲಿಲ್ಲ.
ಹ್ಞೂ
ನಾವು ಬೈ ಹ್ಯಾಂಡಲ್ಲೇ ಪ್ಯಾಕ್ ಮಾಡ್ತಾಯಿದ್ವಿ ಆವಾಗ.
ಹ್ಞೂ
50 ಗ್ರಾಮು, 100 ಗ್ರಾಮು, 1/4 kg packets ಎಲ್ಲ ಅವಾಗ ಬೈ ಹ್ಯಾಂಡಲ್ಲಿ ತುಂಬ್ತಾಯಿದ್ವಿ. ಆಮೇಲೆ ಆಮೇಲೆ ಈ ಮಿಷಿನ್ ಎಲ್ಲ ಅವ್ರ ಫಾದರ್ ಎಲ್ಲ ತರಿಸಿದ್ರು ಸರ್. ಆಟೋಮೆಟಿಕ್ ಮಿಷಿನ್ ಎಲ್ಲ ಅವ್ರ ಫಾದರ್ ತರಿಸಿದ್ರು ಅವಾಗ.
ಹ್ಞೂ
ಆಮೇಲೆ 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 ಬರ್ತಾ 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 ಎಲ್ಲ ಅಂದರೆ ಮಿಷಿನ್ ಎಲ್ಲ ರೋಸ್ಟಿಂಗ್ ಮಿಷಿನ್ ಇದ್ವಿ.
ಹ್ಞೂ.
ರೋಸ್ಟಿಂಗ್ ಮಿಷಿನ್ ಒಂದು 3 ಇದ್ದು ಎಲ್ಲ ಜರ್ಮನ್ನೇ, ಈ 30 kg ಇದ್ದು. ಆಮೇಲೆ ಈಗ 90 kg ಬಂತು, 250 kg ಬಂತು.
ಹೊಸವು ತಂದಾಗ ನೀವು ಇದ್ರಿ?
ಎಲ್ಲ ಮಿಷಿನ್ ಬಂದಾಗಲೂ ಇದ್ವಿ ಸರ್ ನಾವು.
ಹಾಂ ಹಾ.
ಆಟೋಮೆಟಿಕ್ ಪ್ಯಾಕೆಟ್ ಇದೆಯಲ್ಲ, ಪೋಚಿಂಗ್ ಪ್ಯಾಕೆಟ್ಸ್ ಬಂದ್ವಲ್ಲ ಸರ್, ಅವಾಗಲಿಂದನೂ ನಾವಿದ್ದೀವಿ. ಆಲ್ರೆಡಿ ಇನ್ಸ್ಟಾಲ್ ಎಲ್ಲ ಮಾಡ್ಬೇಕಾದ್ರೆ ನಾವಿದ್ವಿ.
ಹ್ಞೂ. ಮೊದಲೆಲ್ಲ ಹುರಿಯೋದು ಗಿರಿಯೋದು ರೋಸ ಅದೇ
ಅದೆಲ್ಲ ಮಿಷಿನ್ ಇತ್ತು ಸರ್, ರೋಸ್ಟಿಂಗ್ ಮಿಷಿನೇ ಇತ್ತು ಅವಾಗ.
ಇತ್ತು.
ರೋಸ್ಟಿಂಗ್ ಮಿಷಿನ್ ಆಲ್ರೆಡಿ ಇತ್ತು ಸರ್ ಅದು.
ನೀವು ಬಂದಾಗ ಆಲ್ರೆಡಿ ಇತ್ತು.
ನಾವು ಬಂದಾಗ 1985ನೇ ಇಸ್ವಿಲಿ ನಾನು ಬಂದಿದ್ದು, ಅವಾಗಿಂದ ಇದ್ದೀನಿ ಸರ್.
ಹ್ಞೂ ಹ್ಞೂ ಹ್ಞೂ. ಹೌದಾ? ಇನ್ನು ಹೆಂಗೆ ನೀವು ಅವಾಗ ಎಷ್ಟು ವಯಸ್ಸು ನಿಮ್ಗೆ ಅವಾಗ?
ಅವಾಗ ಸರ್ ನಾನು ಏನು ಅವಾಗೇನು ಹಬ್ಬ ಅಂದರೆ ಬಂದಾಗ ಒಂದು 16 ವರ್ಷ 17 ವರ್ಷದ ಒಳಗಡೆ ಅಷ್ಟೊಳಗೆ ಬಂದಿದ್ದೆ ಸರ್ ನಾನು.
ಓ, <laughs> ಹೌದಾ?
ಅವಾಗ ಅಷ್ಟೊಳಗೆ ಬಂದಿದ್ದು, ಹೌದು.
ಹಾಂ.
ಅವಾಗ ಬಂದಿದ್ದು ನಾನು. ಅವಾಗಿಂದ ನಾನು ಅಂದರೆ ಚೆನ್ನಾಗಿ ನೋಡ್ಕೊಂತಾರಲ್ಲ ಸರ್, ನಮಗೆಲ್ಲ ಚೆನ್ನಾಗಿ ನೋಡ್ಕೊಂತಾರೆ.
ಹ್ಞೂ
ಕಷ್ಟ ಸುಖಕ್ಕೆಲ್ಲ ಕೆಲವೊಂದು ಹೆಲ್ಪಿಂಗ್ ನೇಚರ್ ಎಲ್ಲ ಚೆನ್ನಾಗಿದೆ.
ಹ್ಞೂ.
ಅವಾಗಿಂದ ಅವ್ರ ಫಾದರ್ ಅವಾಗಿಂದನೂ ಇದೀವಿ ಸರ್ ನಾನು ಇಲ್ಲಿ.
ಏನು ಬೆಳಿಗ್ಗೆಯಿಂದ ಸಾಯಂಕಾಲವರೆಗೆ ಅವಾಗಲೂ ಹಿಂಗೆ ಎಷ್ಟೇ ರಶ್ ಇತ್ತು ಹಿಂಗೇನು?
ಇದೇ ಥರ ವರ್ಕು ಇದೇ ಥರ ಇತ್ತು, ಕೆಲಸನೂ ಹಿಂಗೆ ಮಾಡ್ತಾಯಿದ್ದೀವಿ. ಯಾವಾಗ ಇಂದ ವರ್ಕೇ ಬೇರೆ, ಅಂದರೆ ಸಂಜೆ 6 ಗಂಟೆ 7, 7:30ವರೆಗೂ ಕೆಲಸ ರೆಗ್ಯುಲರ್ ಇದ್ದೇ ಇರುತ್ತೆ.
ಹಾಂ,
ಅವಾಗಿಂದನೂ ಇದೇ ಥರನೇ ವರ್ಕ್ ಮಾಡ್ತಾನೆ ಇದ್ದೀವಿ.
ಓಕೆ.
ಪ್ರೊಡಕ್ಷನ್ ಹಿಂಗೆ ಅವಾಗ ಏನು ಪ್ರೊಡಕ್ಷನ್ ಇತ್ತು, ಒಂದ್ಸಲ ಈಗೆಲ್ಲ ಇನ್ಕ್ರೀಸ್ ಆಗ್ತಾ ಇದೆ, ಜಾಸ್ತಿ ಜಾಸ್ತಿ ಆಗ್ತಾ ಬರ್ತಾ ಇದೆ.
ಹ್ಞೂ
ಮಿಷಿನರೀಸ್ ಎಲ್ಲ ಚೇಂಜಸ್ ಆಗಿದೆ, ಎಲ್ಲ ಆಟೋಮೆಟಿಕ್ ಮಿಷಿನರೀಸ್ ಬಂದಿದೆ.
ಹಾಂ
ಆದ್ರೂ ವರ್ಕಿಂಗಿಗೆ ಬೇಕೇ ಬೇಕಲ್ಲ ಸರ್, ವರ್ಕಿಂಗ್ ಬೇಕೇ ಬೇಕಲ್ಲ.
ಹಾಂ.
ಹಾಗಾಗಿ ಮ್ಯಾನ್ ಪವರ್ ಇರಲೇಬೇಕು.
ಹ್ಞೂ
ಬರೀ ಮಿಷಿನ್ ಇರಿದ್ರೆ ಅಲ್ಲ, ಮ್ಯಾನ್ ಪವರ್ ಇರಲೇಬೇಕು. ಇದ್ರಲ್ಲಿ ವರ್ಕ್ ಆಗುತ್ತೆ ಅವಾಗ.
ಹ್ಞೂ. ಓಕೆ.
ಅವಾಗಿಂದನೂ ಇದೆ.
ಎಷ್ಟು ಜನ ಮಕ್ಕಳು ನಿಮಗೆ?
ನಮಗೆ 2 ಜನ ಹೆಣ್ಮಕ್ಳಿದ್ದಾರೆ ಸರ್.
2 ಜನ ಹೆಣ್ಮಕ್ಳು.
2 ಜನ ಹೆಣ್ಮಕ್ಳಿದ್ದಾರೆ.
ಹ್ಞೂ.
ಇಬ್ಬರು ಓದ್ತಾ ಇದ್ದಾರೆ,
ಓದ್ತಾ ಇದ್ದಾರಾ? ಹಾಂ ಹಾಂ.
ಇಬ್ಬರು ಓದ್ತಾ ಇದ್ದಾರೆ. ಎಲ್ಲ ಸಾಹುಕಾರ ಎಲ್ಲ ಕೆಲವೊಂದು ವಿಷಯ ಎಲ್ಲನೂ ಅವರೇ ಹೆಲ್ಪ್ ಮಾಡ್ತಾ ಇರ್ತಾರೆ. ಮಕ್ಕಳ ಎಜುಕೇಷನಿಗೆ ಅದಕ್ಕೆಲ್ಲ ಅವರೇ ಹೆಲ್ಪ್ ಮಾಡ್ತಾರೆ.
ಹೌದಾ?
ಮಕ್ಕಳ ಫೀಸಿಗೆ ಇದಕ್ಕೆಲ್ಲ ಅವರೇ ಎಲ್ಲ ಕೆಲವೊಂದೆಲ್ಲ ಅವರೇ ಮಾಡ್ತಾಯಿದ್ದಾರೆ ಸರ್.
ಹ್ಞೂ. ಏನು ಓದ್ತಾರೆ?
ಸರ್ ಒಬ್ಬಳು MBA ಮಾಡಿಸ್ತಾ ಇದ್ದೀನಿ, ಒಬ್ಬಳು ಡಿಗ್ರಿಗೆ, ಇನ್ನೊಂದು ಫೈನಲ್ ಇಯರ್ ಈ ವರ್ಷ ಫೈನಲ್ ಡಿಗ್ರಿ.
ಹಾಂ.
ಏ ದೊಡ್ಡ ಸಾಧನೆ ರೀ ನಿಮ್ದು.
ನಮ್ಮ ಹತ್ರ ಏನಿದೆ ಸರ್, ನಮ್ಮ ಕೈ ಬಾಯಿ ಚೆನ್ನಾಗಿದ್ರೆ ಅವರು ನಮ್ಮನ್ನು ಚೆನ್ನಾಗಿ ನೋಡ್ಕೊಳ್ತಾರೆ ಅಲ್ವಾ?
ಹಾ
ಇಷ್ಟು ವರ್ಷ ಒಂದು ಕಡೆ ಒಬ್ಬ ಇರಬೇಕು ಅಂತ ಹೇಳಿದ್ರೆ ಅದು ಸುಮ್ಮನೆ ಮಾಡೋಕ್ಕಾಗಲ್ವಲ್ಲ ಅಲ್ವಾ?
ಹಾ ಹಾ ಹೌದು.
40 ವರ್ಷ ಒಂದೇ ಕಡೆ ಕೆಲಸ ಮಾಡ್ಬೇಕಂದ್ರೆ ಗೌರ್ಮೆಂಟ್ ಎಂಪ್ಲಾಯ್ಸ್ ಆಗಿದ್ರೆ ಇಷ್ಟೇ ರಿಟೈರ್ಡ್ ಆಗಿರೋದು ಅಲ್ವಾ?
ಹಾ
ಎಂಪ್ಲಾಯ್ಸ್ ಆಗಿ
ಇದು ಮೇನ್ ರೋಡ್ ಸರ್, ಅವಾಗಲೇ ಖರೀದಿ ಮಾಡಿದ್ರು ನಿಮ್ಮ ತಂದೆಯವರು ಇದನ್ನ?
ಆವಾಗಿನ ಕಾಲದಲ್ಲೇ ಇತ್ತು.
ತಾತವ್ರ ಕಾಲದಿಂದ ಇತ್ತ?
ಇಲ್ಲ, ತಾತನ ಕಾಲದಿಂದಾನೇ ಇತ್ತು.
ಇತ್ತು.
ಈಗೆಲ್ಲ ತರ್ತಾರೆ
ಬಟ್ ಇದೇ ರೋಡಲ್ಲಿ ಇದೇ ಅಂಗಡಿಯಲ್ಲಿ ಚಿಕ್ಕದಾಗಿ ಶುರುವಾಗಿದ್ದು, ಅವಾಗ ಇಷ್ಟು ದೊಡ್ಡದು ಇರ್ಲಿಲ್ಲ ಅನ್ಕೋತೀನಿ.
ಆವಾಗ ಹೆಂಚಿನ ಅಂಗಡಿ, ಹೆಂಚಿಂದು ಇದು ಬಾಗಿಲು ಒಳಗಡೆ ಇಡ್ತಾರಲ್ಲ ಗೊತ್ತಾ, ಆ ಟೈಪ್ ಬಾಗಿಲು ಆಗಿನ ಕಾಲ ಅದು.
ಹಾ, ಹಿಂಗ್ ಡೋರ್. ಹಾ ಹಾ ಅಲ್ವಾ?
ತುಂಬಾ ಜನ ಬಂದೋಗಿದ್ದಾರೆ ಸರ್, ಫಿಲಮ್ ಆಕ್ಟರ್ಗಳೆಲ್ಲ ತುಂಬಾ ಜನ ಬಂದೋಗಿದ್ದಾರೆ.
ಹಾ
ಪೇಜಾವರ್ ಸ್ವಾಮಿಗಳಿಂದ ಹಿಡಿದು ಆಲ್ಮೋಸ್ಟ್ ಅಂಬರೀಷ್, ಇದು ಯಾರು ನಮ್ಮ ಇವರು ಶ್ರೀನಾಥ್, ಅಶೋಕ್, ಆಮೇಲೆ ಭಾರತಿ ಮೇಡಮ್ ಅವ್ರು ಬಂದಿದ್ದಾರೆ, ಆಮೇಲೆ ಇವರು ನಮ್ಮ ಸುಧಾಮೂರ್ತಿ ಅವ್ರು ಬಂದಿದ್ದಾರೆ.
ಹಾ ಓ ಹಾ.
ತುಂಬಾ ತುಂಬಾ ಸೆಲೆಬ್ರಿಟೀಸ್ ನಮ್ಮ ಇದಕ್ಕೆ ಬಂದೋಗಿದ್ದಾರೆ. ಫಿಲಮ್ ಆಕ್ಟರ್ಗಳಿಂದ ಹಿಡಿದು ಕ್ರಿಕೆಟ್ ಪ್ಲೇಯರ್ಗಳಿಂದ ಹಿಡಿದು ಆಮೇಲೆ ಇಂಡಿಯಾಸ್ ಫಸ್ಟ್ ಲೇಡಿ ಪೈಲಟ್ ಇಂದ ಹಿಡಿದು ತುಂಬಾ ಎಲ್ಲ ಆಲ್ಮೋಸ್ಟ್ ಎಲ್ಲಾ ತರದವರು ಬಂದೋಗ್ಬಿಟ್ಟವ್ರೆ.
ನಿಮ್ಮ ಹೆಸರು ಸರ್?
ಮಂಜೇಗೌಡ.
ಮಂಜೇಗೌಡರು. ನೀವೆಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ?
25 ವರ್ಷ ಆಯ್ತು.
25 ವರ್ಷ.
25 ವರ್ಷ.
ನಿಮಗೆ ವಯಸ್ಸು ಎಷ್ಟೀಗ?
ನನಗೀಗ 56.
56. ಓಕೆ, ಹೇಳಿ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು? ದೊಡ್ಡವರಿದ್ದಾಗೆ ಇದ್ರಿ?
ಅವಾಗಿದ್ದಿದ್ದು ನಾವು.
ಹಾ
ಆದರೆ ನನಗೆ ಇಲ್ಲೇ ಇಲ್ಲಿಂದ ಎಲ್ಲ ಅನುಭವ ಆಗಿದ್ದು. ಕಾಫಿ ರೋಸ್ಟಿಂಗ್ ಕಲ್ತಿದ್ದೇ ಇಲ್ಲ ನಾನು.
ಹಾ ಹಾ, ಹೆಂಗ್ ಕಲ್ತ್ರಿ ಇದನ್ನೆಲ್ಲ?
ಎಲ್ಲ ನೋಡಿ ನೋಡಿ ಎಲ್ಲ ಹೇಳ್ಕೊಟ್ರು.
ಹಾ,
ಕಾಫಿ ಯಾವ್ಯಾವ ತೋರಿಸ್ಕೊಟ್ರು ಫಸ್ಟು, ಯಜಮಾನ್ರು ತೋರಿಸ್ಕೊಟ್ರು.
ಯಜಮಾನ್ರು ತೋರಿಸ್ಕೊಟ್ರು.
ಅವರು ಕೇಳ್ಕೊಟ್ಟಂಗೆ ತೋರ್ಕೊಂಡು ನೋಡಿ ಒಂದು 6 ತಿಂಗಳು 7 ತಿಂಗಳಲ್ಲಿ ಕಲ್ತ್ಬಿಟ್ಟೆ ಎಲ್ಲ.
ಹೌದಾ?
7 ತಿಂಗಳಲ್ಲಿ ಎಲ್ಲ ರೋಸ್ಟಿಂಗ್ ಮಾಡೋದು ಕಲ್ತು.
ಈಗ ಫುಲ್ ರೋಸ್ಟಿಂಗ್ ಕೆಲಸ ನಿಮ್ದೆ.
ನಂದೆ ಮೂರಲ್ಲಿ ವರ್ಷ.
ನಾನು ನೋಡ್ತಾ ಇದ್ದೆ, ಹೆಂಗ್ ಗೊತ್ತಾಗುತ್ತೆ ನಿಮ್ಗೆ ಕರೆಕ್ಟಾಗಿ ಆಗಿದೆ ಅದು ಅಂತ?
ನಮಗೆ ಟೆಂಪ್ರೇಚರ್ ತೋರಿಸುತ್ತೆ,
ಟೆಂಪ್ರೇಚರ್ ತೋರಿಸುತ್ತೆ. ಹಾ ಹಾ, ಓಕೆ.
ಅದರಲ್ಲಿ ನಮಗೆ ಕಲರ್ ಕಣ್ಣಲ್ಲಿ ನೋಡಿ ತೆಗಿತೀವಿ.
ಹಾ, ಎಷ್ಟು ಜನ ಮಕ್ಕಳು ನಿಮ್ಗೆ?
ನನಗೆ 2 ಜನ ಮಕ್ಕಳು.
ಏನು ಓದ್ತಾರೆ?
ಒಬ್ಬ ಬೆಂಗಳೂರಲ್ಲಿದ್ದಾನೆ, ಒಬ್ಬ ಓದೆಲ್ಲ ಮುಗೀತು, ಬೆಂಗಳೂರಲ್ಲಿದ್ದಾನೆ, ಕೆಲ್ಸಕ್ಕೆ ಹೋಗ್ತಾ ಏನಂತೆ, ಎಲ್ಲೋ ಎಲ್ಲ ಕಂಪ್ನಿಗೆ ಹೋಗ್ತಾ ಏನಂತೆ.
ಹಾ, ಕೆಲಸ ಮಾಡ್ತಾರಾ? ಕಂಪ್ನಿಗೆ ಹೋಗ್ತಾ ಇದ್ದಾನಂತೆ. ಹಾ, ಮಗಳು ಮದುವೆ ಮಾಡ್ಕೊಟ್ರಿ, ಜವಾಬ್ದಾರಿ ಎಲ್ಲ ಕಳ್ಕೊಂಡಿದ್ದೀರಿ.
ಮಗಳು ಮದುವೆ ಮಾಡ್ಕೊಟ್ಟಿವಿ. ಇನ್ನೊಂದು ಇದೆಯಲ್ಲ ಮಗಂದು.
ಮಗಂದ ಏನ್ ಬಿಡ್ರಿ, ಆರಾಮಾಗುತ್ತೆ ಅಲ್ವಾ? ಏ ಖುಷಿ ಆಯ್ತು. ಆ ಸೂಪರ್. ಬೆಳಗ್ಗೆ ಬರ್ತೀರಿ, ಆಮೇಲೆ
ಬೆಳಗ್ಗೆ ಬರೀ ಸಂಜೆ 6:30 7 6 ಗಂಟೆ ಹೋಗ್ತೀವಿ, 6:30 ಹೋಗ್ತೀವಿ.
6:30 ಊಟ
ಊಟ ಇಲ್ಲೇ ತೋರಿಸ್ತೀವಿ, ಇವರೇ ಕೊಡಿಸ್ತಾರೆ ಓನರ್.
ಇಲ್ಲೇ? ಹಾ, ಊಟ ಇಲ್ಲೇ ಆಗುತ್ತೆ,
ಬೆಳಗ್ಗೆ ಬೇಗ ಬಂದರೆ ತಿಂಡಿನೂ ಇಲ್ಲೇ ಆಗುತ್ತೆ.
ತಿಂಡಿನೂ ಇಲ್ಲೇ ಆಗುತ್ತೆ. ಮತ್ ಸೂಪರ್, ಮಸ್ತ್ ಆಗೋಯ್ತಲ್ಲ. ಹಾ
ಎಲ್ಲ ಕಾಫಿಯಲ್ಲಿ ರೋಸ್ಟ್ ಆದ್ಮೇಲೆ ಒಂದು ದಿನ ಬಿಟ್ಟು ನೀವು ನೋಡಿದ್ರೆ ಕಾಫಿ ಎಲ್ಲ ಆಯಿಲ್ ಆಗಿ ಹೋಗಿರುತ್ತೆ. That is nothing but coffee flavour oils, ಅದು ಎಣ್ಣೆ ಅಂಶ ಅದು.
ಹ್ಞೂ ಹ್ಞೂ
ಅದನ್ನ ನಾವು ತುಂಬಾ ಕೇರ್ಫುಲ್ ಆಗಿ ಪ್ರಿಸರ್ವ್ ಮಾಡ್ಬೇಕು.
ಹ್ಞೂ
ಆದ್ರೆ ಅನ್ಫಾರ್ಚುನೇಟ್ಲಿ ಏನಾಗುತ್ತೆ, ನೀವು ಕಲ್ಲಿನ ಗ್ರೈಂಡರ್ ಹಾಕಿದಾಗ because of the heat and friction ಅಷ್ಟು ಆವಿಯಾಗಿ ಹೋಗ್ಬಿಡುತ್ತೆ.
ಹ್ಞೂ ಹ್ಞೂ
ಅರ್ಥ ಆಯ್ತಲ್ಲ?
ಹಾಂ, ಹಿಟ್ಟಾದಂಗೆ.
ಸೊ ನಾವು ಇದೊಂದು ಇಂಪಾರ್ಟೆಂಟ್ ಮೆಷಿನ್ಸ್, ಇದು ಜರ್ಮನ್ ಇದಾನೆ.
ಹ್ಞೂ.
ಇದ್ರಲ್ಲಿ ಏನಪ್ಪಾ ಅಂದ್ರೆ ಕಾಫಿನ ಕ್ರಶ್ ಮಾಡಲ್ಲ, ಕಟ್ ಮಾಡುತ್ತೆ.
ಹಾಂ, ಕಟ್ ಮಾಡುತ್ತೆ.
ಕಟ್ ಮಾಡುತ್ತೆ, ಕ್ರಶ್ ಮಾಡಲ್ಲ.
ಹ್ಞೂ ಹ್ಞೂ.
ಹಾಗಾಗಿ ಗಂಟೆಗೆ 4000 ಕೆಜಿ ಪುಡಿ ಮಾಡುತ್ತಿದ್ದು.
ಓಹೋ.
ಆದ್ರೂ ನಿಮ್ಗೆ ಔಟ್ಪುಟ್ ಮಾತ್ರ ರೂಮ್ ಟೆಂಪರೇಚರ್ ಅಲ್ಲೇ ಇರುತ್ತೆ, ಅದು ದಾಟಿ ಮುಂದೆನೆ ಹೋಗಲ್ಲ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಇದು cutting machine, it is not crushing machine.
ಹ್ಞೂ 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 ಹ್ಞೂ
ಆಮೇಲೆ ಈ ಕಡೆ ಬನ್ನಿ, ಇದುಂಟಲ್ಲ, ಇದು ಕಾಫಿ ಮತ್ತೆ ಚಿಕೋರಿನ, ಇದು this is from Norway.
ಹ್ಞೂ ಹ್ಞೂ.
ಇದು ಮೆಷಿನ್ ಇದು ನಾರ್ವೆಯಿಂದ.
ನಾರ್ವೆ. ಹ್ಞೂ
ಈ ಮೆಷಿನ್ ಏನಪ್ಪಾ ಅಂದ್ರೆ ಕಾಫಿ ಮತ್ತೆ ಚಿಕೋರಿನ ಮಿಕ್ಸ್ ಮಾಡುತ್ತೆ.
ಹ್ಞೂ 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 ಹ್ಞೂ.
ನಾವು ಅದ್ರೊಳಗಡೆ ಎಷ್ಟು ಬೇಕೋ ಅಷ್ಟು ಹಾಕ್ಬಿಟ್ಟು 2 ನಿಮಿಷದಲ್ಲಿ 120 ಕೆಜಿ ಮಿಕ್ಸ್ ಮಾಡುತ್ತೆ.
2 ಗಂಟೆಯಲ್ಲಿ, 2 ನಿಮಿಷದಲ್ಲಿ.
2 ನಿಮಿಷದಲ್ಲಿ 120 ಕೆಜಿನ ಮಿಕ್ಸ್ ಮಾಡಿಕೊಡುತ್ತೆ.
ಹಾಂ
ಇದ್ರಲ್ಲಿ ಏನಪ್ಪಾ ಅಂದ್ರೆ ಇದು ಫಾರ್ಮಾಸ್ಯೂಟಿಕಲ್ ಇಂಡಸ್ಟ್ರಿ ಯೂಸ್ ಮಾಡ್ತಾ ಇದ್ರು.
ಹಾಂ.
ಇವಾಗ ಫಾರ್ಮಾಸ್ಯೂಟಿಕಲ್ ಇಂಡಸ್ಟ್ರಿ ಏನಪ್ಪಾ ಅಂದ್ರೆ ಒಂದು 100 ಕೆಜಿ ಫಿಲ್ಲರ್ ಏಜೆಂಟ್ ಇರುತ್ತೆ, ಒಂದು 5 ಕೆಜಿ ಕೆಮಿಕಲ್ ಇರುತ್ತೆ ಅಷ್ಟೇ ಅಲ್ಲಿ.
ಹ್ಞೂ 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 ಹ್ಞೂ
ಆ ಫಿಲ್ಲರ್ ಏಜೆಂಟ್ ಜೊತೆಗೆ ಮಿಕ್ಸ್ ಮಾಡ್ಬೇಕಲ್ಲ.
ಹ್ಞೂ.
ಸೊ ಈ ಮೆಷಿನ್ ಅಲ್ಲಿ ಇದು ಫಾರ್ಮಾಸ್ಯೂಟಿಕಲ್ ಇಂಡಸ್ಟ್ರಿ ಯೂಸ್ ಮಾಡೋದು, ನಮ್ಮ ಇಂಡಸ್ಟ್ರಿ ಯೂಸ್ ಮಾಡ್ತಾ ಇದೀವಿ. So that you get that homogeneous mixing.
Okay. ಹಾಂ ಹಾಂ. ಅದ್ಭುತ.
ಇದು it's from Norwegian.
ಹಾಂ. Okay. ಹಾಂ.
ಇದು ಪ್ಯೂರ್ ಕಾಫಿ ಇದು.
ಹೌದಾ?
ಹಾ, ಮಿಕ್ಸ್ ಆಗಿಲ್ಲ ಇನ್ನ,
ಓಕೆ. ಪ್ಯೂರ್ ಕಾಫಿ ಹಿಂಗಿರುತ್ತೆ, ಇನ್ನು ಮಿಕ್ಸ್ ಆಗದೇ ಇರುವಂಥದ್ದು.
ಮಿಕ್ಸ್ ಆಗದೆ ಇರೋಂಥದ್ದು.
ಓಕೆ ಓಕೆ. ಹಾಂ,
ಇದು ಪ್ಯಾಕಿಂಗ್ ಸೆಕ್ಷನ್ ಸರ್. ಇದು ಇಲ್ಲಿ ಪ್ಯಾಕಿಂಗ್ ಆಗುತ್ತೆ, ಫೈನಲ್ ಪ್ರಾಡಕ್ಟ್ ಪ್ಯಾಕ್ ಆಗುವಂಥದ್ದು.
ಫೈನಲ್ ಪ್ರಾಡಕ್ಟ್ ಇಲ್ಲಿ ಪ್ಯಾಕ್ ಆಗುತ್ತೆ. ಹಾಂ.
ಇದೆಲ್ಲ ಅಮೆರಿಕನ್ ಮೆಷಿನ್ಸ್ ಇದು.
ಹೌದಾ?
ಹಾ, ಎಲ್ಲ automatic form, fill, seal, weigh, count, cut ಎಲ್ಲ ಆಗುತ್ತೆ.
ಓ.
ಹಾ, ನೈಕ್ರೋಮ್ ಅನ್ನೋ ಕಂಪನಿ ಇದು.
ಹಾಂ ಹಾಂ.
ಬನ್ನಿ,
ಅಲ್ಲ ಸರ್, ಎಲ್ಲವೂ ಜರ್ಮನ್ನು ಅದು ಇದು ಎಲ್ಲ ಬೇರೆ ಬೇರೆ ದೇಶದ ಹೆಸರು ಹೇಳ್ತಾರೆ, ನಮ್ಮ ಇಂಡಿಯಾ ಇದ್ರಲ್ಲಿ ಏನೂ ಆಗ್ತಿಲ್ಲ.
ಪರ್ಫೆಕ್ಷನ್ ಸರ್ ಅಷ್ಟೇ, ಏನೇನಿಲ್ಲ. ಇಲ್ಲ, ಇಂಡಿಯನ್ ಮೆಷಿನ್ಸು ಚೆನ್ನಾಗಿದೆ, ಇಲ್ಲ ಅಂತಲ್ಲ, ಆದ್ರೆ ಲಾಂಗ್ ಲಾಸ್ಟಿಂಗ್ ಬೇಕು ಅಂದಾಗ.
ಹಾಂ. ಓಕೆ. ಸೊ ಪ್ಯಾಕಿಂಗ್ ನಡೀತಾ ಇದೆ.
ಹಾ.
ಹಾಂ ಹಾಂ ಹಾಂ. ಓಕೆ. ತಮ್ಮ ಹೆಸರು?
ಸುದೀಪ್ ಅಂತ
ನೀವು ಏನು ಓದಿದ್ದೀರಿ?
ಸರ್. ನಾನು ಸೆಕೆಂಡ್ PU.
Second PU. ಎಷ್ಟು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಿದ್ದೀರಿ?
ಇಲ್ಲಿ 5 ವರ್ಷದಿಂದ ಮಾಡ್ತೀನಿ.
5 ವರ್ಷ.
ಹಾಂ
ಓಕೆ. ಏನಿದು ಕಾಫಿ ಬೀಜನಾ?
ಹಾಂ, ಆಯ್ತು. Roasted beans sir.
Roasted. ಹಾಂ ಹಾಂ.
Beans.
ಇದನ್ನು ಸೇಲ್ ಮಾಡ್ತೀರಾ?
ಹಾಂ, ಸೇಲ್ ಮಾಡ್ತೀವಿ ಸರ್ ನಾವು.
ಹೌದಾ?
ಹಾಂ, ಹೊರ್ಗಡೆ ಎಲ್ಲ ಹೋಗುತ್ತೆ.
ಇದು ಹೌದಾ? ಎಲ್ಲಿಗೆ ಹೋಗುತ್ತೆ?
ದುಬೈ ಎಲ್ಲ ಹೋಗುತ್ತೆ ಸರ್ ಇದು.
ದುಬೈ.
ಕಠ್ಮಂಡು ಅಲ್ಲೆಲ್ಲ ಹೋಗುತ್ತೆ.
ಹಾಂ. ಹೌದಾ? ಅಲ್ಲಿ ತೊಗೊಂಡು ಅವ್ರು ಕಾಫಿ ಪೌಡರ್ ಮಾಡ್ಕೊಳ್ಳೋದಾ?
ಹಾಂ, ಅವ್ರು ಪುಡಿ ಮಾಡ್ಕೊಂಡು ಎಷ್ಟು ಬೇಕು ಅಷ್ಟು ಚಿಕೋರಿ ಹಾಕೊಂಡು ಇದು ಮಾಡ್ತಾರೆ ಸರ್.
ಹೌದಾ?
ಹ್ಞೂ.
ಹೋ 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 ಹೋ. ಒಳ್ಳೆ ಕ್ವಾಲಿಟಿ ಬೀಜನಾ ಇದು?
ಹಾಂ, AA, AAA,
okay. ಏನು ಡಬಲ್ ಎ ಅಂದ್ರೆ ಏನು?
Arabica AA, AAA ಅಂತ ಬರುತ್ತೆ ಸರ್ ಕಾಫಿ.
ಹಾಂ ಹಾಂ.
ಅದನ್ನು ರೋಸ್ಟ್ ಮಾಡಿ ಮತ್ತು ಅದಕ್ಕೆ ಇದು ರೋಬಸ್ಟಾ ಎಲ್ಲ ಮಿಕ್ಸ್ ಮಾಡಿ ನಾವು ಹೊರಗಡೆ ಎಲ್ಲ ಎಕ್ಸ್ಪೋರ್ಟ್ ಮಾಡ್ತೀವಿ.
ಹೌದಾ?
ಹಾಂ.
ಓಕೆ.
ಹಾಂ ಹಾಂ. ಎಷ್ಟು ಕೆಜಿ ಇದು ಪ್ಯಾಕ್?
1 kg sir.
ಹೇಳಿ, ಎಕ್ಸ್ಪೀರಿಯನ್ಸ್ ನಿಮ್ದು ಹೇಗಿತ್ತು?
ಸೂಪರಾಗಿದೆ ಸರ್.
ಸೂಪರ್ ಆಗಿದೆ.
ಹಾಂ, ಎಲ್ಲ ಚೆನ್ನಾಗಿ ಹೊಂದ್ಕೊಂಡಿದ್ದಾರೆ ಇಲ್ಲೆಲ್ಲ.
ಹಾಂ ಹಾಂ. ಇಲ್ಲಿ ಹೆಂಗೆ ಕೆಲಸ ಸಿಕ್ತು? ನೀವೇ ಕೇಳ್ಕೊಂಡು ಬಂದ್ರಾ ಅಥವಾ?
ಹಾಂ, ನಾನೇ ಕೇಳ್ಕೊ ಬಂದಿದ್ದು ಸರ್.
ಹಾಂ
ನಾನು ಮನೇಲೆಲ್ಲ ಕಷ್ಟ ಇತ್ತಲ್ಲ, ಆವಾಗ ಇಲ್ಲಿಗೆ ಬಂದು ಸೇರ್ಕೊಂಡಿದ್ದು.
ಹಾಂ. ಹೌದಾ?
ಹ್ಞೂ
ಏನು ಸರ್, ಏನು ಕಷ್ಟ ಆಯಿತು, ಏನಿತ್ತು?
ಇತ್ತು ಸರ್, ಆವಾಗ ಮನೆ ಪರಿಸ್ಥಿತಿ ಹಂಗಿತ್ತು, ಹಂಗಾಗಿ ಬಂದಿದ್ದಿಲ್ಲಿ.
ಹ್ಞೂ ಓಕೆ. ಹಾಂ, ಈಗ ಚೆನ್ನಾಗಿದ್ದೀರಿ?
ಹಾಂ, ಚೆನ್ನಾಗಿದೆ.
ಏನು ಹೇಳ್ತೀರಿ ಯಜಮಾನ್ರ ಬಗ್ಗೆ?
ಅವ್ರ ಬಗ್ಗೆ ಏನು ಮಾತಾಡಂಗಿಲ್ಲ ಸರ್, ಒಳ್ಳೆಯವರೇ ಎಲ್ಲ 3 ಜನನು.
ಹೌದಾ?
ಹ್ಞೂ
ಹಾಂ, ಓಕೆ. ಪ್ಯಾಕಿಂಗ್ ಮತ್ತೇನೇನು ನಿಮ್ದು ಕೆಲಸ ಮಾಡ್ತೀರಿ ಇಲ್ಲಿ?
ಸರ್, ಮತ್ತು ಕೊರಿಯರ್ ಮಾಡ್ತೀನಿ.
ಕೊರಿಯರ್ ಮಾಡ್ತೀರಿ?
ಹಾಂ, ಕೊರಿಯರು, ಪ್ಯಾಕಿಂಗು ಮತ್ತು ಸೇಲ್ಸು.
ಹಾಂ. ಸೇಲ್ಸಾ?
ಹಾಂ, ಅಂಗಡಿಗೆಲ್ಲ ತಗೊಂಡೋಗಿ ಕೊಡ್ತೀವಿ ಆರ್ಡ್ರು.
ಹಾಂ, ಹೌದು. ಆರ್ಡರ್ ಇರುತ್ತಾ?
ಹಾಂ, ಇರುತ್ತೆ.
ಹಾಂ ಹಾಂ, ಓಕೆ. ಗೆಳೆಯರೇ, ಇಲ್ಲಿ ಒಂದು ದಿವಸದ್ದು ಆರ್ಡರ್ ಹೋಗ್ತಾ ಇದೆ ನೋಡ್ರಿ ಇಲ್ಲಿ. ಎಲ್ಲ ಕೊರಿಯರ್ ಮಾಡ್ತೀರಲ್ಲ ಸರ್?
ಹಾಂ ಸರ್, ಕೊರಿಯರ್
ಕೊರಿಯರ ಪೋಸ್ಟಾ ಇದೆ?
ಎಲ್ಲ ಕೊರಿಯರ್. ಮೂರು ಥರ ಸರ್ವಿಸ್ ಇದೆ ನಮ್ಮದ್ರಲ್ಲಿ.
ಹೆಂಗೆ?
ಈಗ ಸರ್ವಿಸ್ ಹೇಗೆ ಅಂದರೆ, ಈಗ ಮೂರು ಕೊರಿಯರ್ನ ನಾವು ಇದು ಮಾಡ್ಕೊಂಡಿದ್ದೀವಿ.
ಹ್ಞೂ
ಒಂದು ಪ್ರೊಫೆಷ್ನಲ್ಲು, ಒಂದು DTDC, ಒಂದು ಪೋಸ್ಟ್ ಆಫೀಸು.
ಹ್ಞೂ
ನಾರ್ತ್ ಇಂಡಿಯಾದವರಿಗೆಲ್ಲ ನಾವು ಪೋಸ್ಟಲ್ ಸರ್ವಿಸಲ್ಲಿ ಕಳಿಸ್ತೀವಿ.
ಹ್ಞೂ
ಬ್ಯಾಂಗ್ಳೂರು, ತಮಿಳ್ನಾಡು ಅವರಿಗೆ ಪ್ರೊಫೆಷ್ನಲ್ಲು, ಮತ್ತು ಹೈದರಾಬಾದು, ಕೇರಳ ಅವರಿಗೆಲ್ಲ DTDC service. ಅವರಿಗೆ ಯಾವುದು ಚೆನ್ನಾಗಿ ಸರ್ವಿಸ್ ಕೊಡ್ತಾರೆ ಅವ್ರನ್ನ ನಾವು ಇದು ಮಾಡಿ ಸಪ್ರೇಷನ್ ಮಾಡ್ತೀವಿ.
ಓಕೆ. ಇದು ಒಂದು ದಿವಸದ್ದು ಇಷ್ಟಿದೆ.
ಎಲ್ರಿಗೂ ಒಂದು ದಿವಸದಲ್ಲಿ, ಒಂದು ದಿವಸನೇ ಅದು ಅರ್ಧ ದಿವಸದ್ದು ಇನ್ನೂ ಬರುತ್ತೆ ಕೊರಿಯರು.
ಹಂಗಾದ್ರೆ ಹೆಚ್ಚು ಕಡಿಮೆ ಎಷ್ಟು ಪ್ಯಾಕ್ ಮಾಡ್ತೀರಿ ಸರ್ ಡೈಲಿ ನೀವು
Daily 150 to 200 parcels ಹೋಗುತ್ತೆ ಡೈಲಿ.
ಪಾರ್ಸಲ್ಸ್? ಓ ಬಾಬಾ, ಓಕೆ. ಇದೆಲ್ಲ ಇದೇನಾ?
ಒಂದು ಬ್ಯಾಚ್ ಹೋಗಾಯ್ತು.
ಹೋಗಾಯ್ತು.
ಪೋಸ್ಟ್ ಆಫೀಸಿಂದು ಅದು ಟೈಮಿಂಗ್ಸ್ ಇರುತ್ತಲ್ಲ, ಒನ್ ಟ್ರಿಪ್ ಕಳ್ಸಾಯ್ತು.
ಹಾಂ,
ಸೆಕೆಂಡ್ ಬ್ಯಾಚ್, ಇನ್ನು ಥರ್ಡ್ ಬ್ಯಾಚ್ ತೆಗಿತಾ ಇರ್ತಾರೆ.
ಎಲ್ಲ ಇಡೀ ದೇಶದ್ದು ಎಲ್ಲೆಂದ್ರಲ್ಲಿ ಆರ್ಡರ್ ಬರುತ್ತೆ?
ಎಲ್ಲ ಕಡೆ ಹೋಗುತ್ತೆ. ಇನ್ನು ನೋಡಿ,
ಹಾಂ, ಎಲ್ಲೆಲ್ಲಿಂದ ಆರ್ಡರ್ ಬಂದಿದೆ?
ಇದು ಎಲ್ಲ ಹೈದರಾಬಾದು.
ಹಾಂ.
ಇದು ನೋಡಿ, ಇದು USA.
ಹ್ಞೂ USA?
USA ಇಂದಾನು ನಮಗೆ ಆರ್ಡರ್ ಮಾಡಿ. Foreign, ಅಮೇರಿಕಾ.
ಓ ಹೌದು, ಅಮೇರಿಕಾ. ಹಾಂ
ನೋಡಿ, ಅವರು ಅರ್ಧ ಕೆಜಿ ಆರ್ಡರ್ ಮಾಡಿದ್ದಾರೆ, 1 kg.
ಹಾಂ, okay.
United State
United States. ಹಾಂ, ಓ ಹೋ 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 ಹೋ.
ಎಲ್ಲ ಹೋಗುತ್ತೆ ನೋಡಿ. ಎಲ್ಲ ಹೈದರಾಬಾದ್ ಇದು, ಹೈದರಾಬಾದ್, ಆಂಧ್ರ ಪ್ರದೇಶ.
ಹೈದರಾಬಾದು. ಹಾಂ, ಅಯ್ಯೋ ಶಿವನಿ, ಎಲ್ಲ ರಾಜ್ಯದ್ದು ಸೇರಿ.
ಮತ್ತೆ ಇದು ನೋಡಿ, ಇದು ಅಮೆಝಾನ್ website ಥ್ರೂ ಬುಕ್ ಮಾಡ್ತಾರೆ, ಅಮೆಝಾನ್ website ಅದರದ್ದು ಇದು.
ಹ್ಞೂ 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 ಹ್ಞೂ. ಓ, ಅಲ್ಲಿ ಬುಕ್ ಮಾಡ್ತಾರೆ, ಅಲ್ಲಿಂದನೂ ಕಳಿಸ್ತೀರಿ. ಇವತ್ತು ಬುಕ್ ಮಾಡಿದರೆ ಎಷ್ಟು ದಿವಸದಲ್ಲಿ ಹೋಗುತ್ತೆ ಸರ್?
ಬ್ಯಾಂಗ್ಳೂರೆಲ್ಲ ನಿಮಗೆ 1 day, 1.5 day ಅಲ್ಲಿ ಡೆಲಿವರಿ ಆಗಿಬಿಡುತ್ತೆ.
ಹ್ಞೂ
ನಾರ್ತ್ ಇಂಡಿಯಾ ಎಲ್ಲ ಒಂದು 4 days, 4 to 5 days, depends on ಅದು ಡಿಸ್ಟೆನ್ಸ್. ಈಗ ಡೆಲ್ಲಿ ಎಲ್ಲ 1 ವೀಕ್ ಬೇಕು.
ಹ್ಞೂ.
ಬಟ್ ನಿಮಗೆ USAಗೆಲ್ಲ ಒಂದು 10 ಡೇಸ್ ಒಳಗೆ ಆಗ್ಬಿಡುತ್ತೆ, ಒಳಗಾಗುತ್ತೆ.
USAಗೆ 10 ಡೇಸ್ ಒಳಗಡೆ. ಹೌದಾ?
ಓ, ಫ್ಲೈಟ್ಗೆ ಹಾಕ್ಬಿಡ್ತೀರಾ?
ಫ್ಲೈಟ್ಗೆ ಇನ್ನು 10 ಡೇಸನ್ನು ಇನ್ನೂ ಒಳಗೆ ಆಗುತ್ತೆ.
ಹಾಂ, ಇನ್ನೂ ಒಳಗೆ ಆಗುತ್ತೆ.
10 ಡೇಸೂ ಇಲ್ಲ, ಬಿಫೋರ್ ಒಂದು ವೀಕಲ್ಲೇ ಎಲ್ಲ ಆಗ್ಬಿಡುತ್ತೆ.
ಹಾಂ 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 ಅವ್ರಿಗೆಲ್ಲ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತಲ್ವಾ?
ಹಾಂ, ಅವ್ರಿಗೆ ಮಾತ್ರ ಚಾರ್ಜಸ್ ಎಕ್ಸ್ಟ್ರಾ.
ಎಷ್ಟಾಗುತ್ತೆ ಒಂದು ಕೆ ಜಿಗೆ ಎಕ್ಸ್ಟ್ರಾ ಅವ್ರಿಗೆ?
ಅವರಿಗೆ 1000 ರುಪೀಸ್ ಆಗುತ್ತೆ, 1000, 1200 rupees per ಕೆಜಿಗೆ.
Per ಕೆ ಜಿಗೆ Extra ಚಾರ್ಜಸ್ಸೇ coffee ಪುಡಿ.
ಕೆಜಿಗೆ extra charges. courier ಕಾಫಿ ಪೌಡ್ರಿಗೆ ಬರೀ ಅವರು 900 ರೂಪಾಯಿ ಕೊಡ್ತಾರೆ ಅಷ್ಟೇ, ಪ್ರೀಮಿಯಂ ರೇಂಜ್.
ಹಾಂ,
ಅದ್ರ ಮೇಲಿಂದ ಕೊರಿಯರ್ 1 ಟು ಡಬಲ್ ಕೊಟ್ಟು ತಗೊಳ್ಳೋರು ಇದ್ದಾರೆ ಸರ್. ಮೋರ್ ದೆನ್ 10 ಕೆಜಿ ತಗೊಳ್ಳೋರು ಇದ್ದಾರೆ.
10 kg.
10 KG ಬರೀ 10,000, 12,000 ಬರೀ ಅವ್ರು ಕೊರಿಯರ್ ಚಾರ್ಜೇ ಕೊಡ್ತಾರೆ. ಕಾಫಿ ಪೌಡ್ರ್ ಡಬಲ್ ಅಷ್ಟು ಕೊರಿಯರ್ ಚಾರ್ಜ್ ಕೊಟ್ಟು ಅವ್ರ ಜಾಗಕ್ಕೆ ತರಿಸ್ಕೊಂತಾರೆ ಕಾಫಿ.
ಅಬ್ಬಬ್ಬ, ಅಯ್ಯೋ ಅಯ್ಯೋ ಅದ್ಭುತ ಸರ್.
ಅಷ್ಟು ಇದೆ.
ಹಾಂ, ಏನು ನಿಮ್ಮ ಹೆಸರು?
ವಿಜಯ್ ಅಂತ ಹೇಳಿ ಸರ್.
ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಿ?
ನಾನು 7 ಇಯರ್ಸ್ ಆಯ್ತು.
7 ಇಯರ್ಸ್. ಏನು ಓದಿದ್ದೀರಿ ಸರ್?
ನಾನು 10th ಮಾಡಿದ್ದೀನಿ.
10th ಮಾಡಿದಿರಿ. ಹೇಗೆ ಅನ್ಸುತ್ತೆ ಇಲ್ಲಿ?
ತುಂಬ ಚೆನ್ನಾಗಿದೆ ಸರ್. ಅದಕ್ಕೆ 7 ಇಯರ್ಸಿಂದ ಮಾಡ್ತಾ ಇರೋದು.
ಹ್ಞೂ
ಒಳ್ಳೆ ಎಲ್ಲ ಓನರ್ಸ್ ಎಲ್ಲ ಫ್ರೆಂಡ್ಲಿ ಆಗಿ ಚೆನ್ನಾಗಿ ನೋಡ್ಕೊಳ್ತಾರೆ.
ಹ್ಞೂ
ಹಂಗೇನಿದಿಲ್ಲ. ನಾವು ನಮ್ಮದೇ ಇದು ಮನೆ, ನಮ್ಮದೇ, ನಾವೇ ಇದನ್ನ ಅನ್ನೋ ಲೆಕ್ಕಕ್ಕೆ ನಾವು ಕೆಲಸ ಮಾಡ್ಕೊಂಡು ಹೋಗ್ತೀವಿ.
ಓಕೆ.
ಪ್ರೆಷರ್ ಇಲ್ಲ.
ಹಾಂ
ನಮಗೆ ಗೊತ್ತು ನಮ್ಗೆ ಏನು ಕೆಲಸ ಮಾಡಬೇಕು ಅಂತ. ಅವರು ನಮಗೆ ಇದೇ ಮಾಡ್ಬೇಕು ಹಂಗೆಲ್ಲ. ನಮ್ಗೇನು ಕೆಲಸ ನಾವು ಮಾಡ್ತೀವಿ. ಅವ್ರಿಗೇನು ಪ್ರೆಷರ್ ಹಾಕ್ದಂಗೆ ನಮ್ಮ ಕೆಲಸ ನಾವು ಮಾಡ್ಕೊಂಡು ಹೋಗ್ತೀವಿ. ಅವರಿಗೂ ಅದೇ ಖುಷಿ.
ಹ್ಞೂ
ಹಂಗಾಗಿ ಚೆನ್ನಾಗಿ ನೋಡ್ಕೊಳ್ತಾರೆ ನಮ್ಗೆ.
ಸೂಪರ್. ಹಾಂ,
ಅಂದ್ರೆ ಎಲ್ಲ ಒಂಥರ ಫ್ಯಾಮಿಲಿ ಥರ ಇರ್ತೀವಿ.
<laughs> thank you, thank you sir, thank you.
Okay sir.